ಗಾಂಧಿ ಜಯಂತಿ ನಿಮಿತ್ತ ಕಡು ಬಡವರಿಗೆ ಶೌಚಾಲಯ ವ್ಯವಸ್ಥೆ ಮತ್ತು ಇಂದಿರಾನಗರದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಿದ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಇಂದಿರಾನಗರದಲ್ಲಿ ಗಾಂಧಿ ಜಯಂತಿ ನಿಮಿತ್ತವಾಗಿ ಸ್ವಚ್ಛತೆ ಕಾರ್ಯಕ್ರಮ ನಡೆಯಿತು ಹಾಗೂ ಕಡುಬಡವರಿಗೆ ಉಚಿತ ಶೌಚಾಲಯ ನಿರ್ಮಿಸಿ ಹಸ್ತಾಂತರಿಸಿದರು. ಸತತವಾಗಿ ಇಂದಿರಾನಗರದಲ್ಲಿ ಅಭಿವೃದ್ಧಿಗಳ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು, ಜೊತೆಯಲ್ಲಿ ಬಡವರ ಬೆನ್ನೆಲುಬಾಗಿ ನಿಲ್ಲುವ ಸಾಬೀರ್ ಜಮಾದಾರ್ ಇವರ ಸಂಯುಕ್ತಾಶ್ರಯದಲ್ಲಿ ಇರುವ ಎಸ್ಬಿಜೆ ಯೂತ್ ಫೌಂಡೇಶನ್ ವತಿಯಿಂದ ಕಡು ಬಡವರಿಗೆ ಉಚಿತವಾಗಿ ಶೌಚಾಲಯ ನಿರ್ಮಿಸಿ ಇಂದಿರಾನಗರದಲ್ಲಿ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿದರು. ಈ ಎಸ್ಬಿಜೆ ಯೂತ್ ಫೌಂಡೇಶನ್ ಸದಸ್ಯರು ಕೂಡ ಈ ವೇಳೆ ಭಾಗಿಯಾಗಿ ಈ ಬೀದಿಯಲ್ಲಿರುವ ಕಸ ಕಡ್ಡಿಗಳನ್ನು ಎಸೆದು ಹಾಕುವುದರ ಮೂಲಕ ಗಾಂಧಿ ಜಯಂತಿಯನ್ನು ಆಚರಿಸಿದರು. ಈ ವೇಳೆ ರವಿ ದರ್ಜಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸಾಬೀರ್ ಜಮಾದಾರ್ ಇವರು ಯಾವಾಗಲೂ ಇಂದಿರಾನಗರದಲ್ಲಿ ಅಭಿವೃದ್ಧಿಯ ಕೆಲಸಗಳನ್ನು ಮಾಡುತ್ತಾರೆ. ಅದೇ ರೀತಿ ಈ ಶೌಚಾಲಯ ವ್ಯವಸ್ಥೆಯು ಯಾರ ಮನೆಗಳಲ್ಲಿ ಇಲ್ಲ ಎಂಬುದನ್ನು ನಾವು ಎಸ್ಬಿಜೆ ಯೂತ್ ಫೌಂಡೇಶನ್ ಸದಸ್ಯರು ಕೂಡಿ ಪರಿಶೀಲಿಸಿ ಸಾಬೀರ್ ಜಮಾದಾರ್ ಇವರನ್ನು ತಿಳಿಸಿದಾಗ ತಕ್ಷಣ ಅವರು ಇಪ್ಪತ್ತೆರಡು ಸಾವಿರ ರೂಪಾಯಿ ಬೆಲೆ ಬಾಳುವ ಹದಿನಾಲ್ಕು ಉಚಿತ ಶೌಚಾಲಯ ನಿರ್ಮಿಸುವ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಎಂದರು. ಚಿಕ್ಕೋಡಿ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಇವರು ಮಾತನಾಡಿ, ಗಾಂಧಿ ಜಯಂತಿ ಮೂಲ ಉದ್ದೇಶ ಹಾಗೂ ನಾವು ಗಾಂಧಿ ಜಯಂತಿ ದಿನ ಅಷ್ಟೇ ಸ್ವಚ್ಛತೆಗೆ ಆದ್ಯತೆ ಕೊಡಬಾರದು. ನಮ್ಮ ಸುತ್ತಮುತ್ತಲೂ ಸ್ವಚ್ಛ ಇರಬೇಕು ಎಂದರೆ ನಾವು ದಿನನಿತ್ಯ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಎಂದರು. ಮತ್ತು ಇಂದಿರಾನಗರದಲ್ಲಿ ದಿನನಿತ್ಯ ಸ್ವಚ್ಛತೆ ಹಾಗೂ ಸುಧಾರಣೆಯ ಕಾರ್ಯಗಳನ್ನು ಮಾಡುತ್ತೇವೆ, ಹುದ್ದೆ ಶಾಶ್ವತ ಇಲ್ಲ, ಮಾಡಿರುವ ಕೆಲಸ ಶಾಶ್ವತ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರವಿ ದರ್ಜಿ, ಸುಧೀರ್ ಮಾಯಬ್ಗೋಳ್, ಮಹೇಶ್ ಫಕೀರೆ, ಫಾರೂಕ್ ಜಮಾದಾರ್, ಹನುಮಂತ್ ಗಾಡಿವಡ್ಡರ್, ಅಮುಲ್ ಹಿರೇಮಣಿ, ಅಮಿತ್ ಕಾಮ್ಕರ್, ಅರ್ಬಾಜ್ ಪಿರ್ಜಾದೆ, ವಿವೇಕ್ ಗಾಡಿವಡ್ಡರ್, ಬರ್ಕತ್ ಕಫ್ರೇಲ್ ಮತ್ತು ನಗರದ ಮುಖಂಡರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು.
ಎಲ್ಲರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ನಿಮಿತ್ತ ನಾವು ಇಂದಿರಾನಗರದಲ್ಲಿ ಮತ್ತು ಆಸ್ಪಾಸ ಏರಿಯಾದಲ್ಲಿ ಎಲ್ಲ ನಾವು ಸ್ವಚ್ಛತಾ ಅಭಿಯಾನ ಇಟ್ಕೊಂಡಿವಿ. ಮಹಾತ್ಮ ಪಿತಾ ಗಾಂಧೀಜಿ ಅವರ ಏನು ಇವತ್ತು ಅವ್ರದ್ದೇನು ಕನಸಿತ್ತು, ಇದು ಇಡೀ ಭಾರತ ದೇಶ ನಮ್ಮದು ಸ್ವಚ್ಛ ಇರ್ಬೇಕಂತೇಳಿ. ಇವತ್ತೆಲ್ಲರೂ ಮಾಡ್ಕೊಂಡು ಬಂದವರು. ನಾವು ಅದನ್ನು ನಮ್ಮ ಇಂದಿರಾನಗರದಿಂದ ಆಗಲಿ ಎಲ್ಲಿ ಆಗಲಿ ನಾವು ಮುಂದುವರ್ಸ್ಕೊತಾ ಹೊಂಟಿದ್ದೆವು.
ಇದು ಜ ಇದು ಬರೇ ಜಯಂತಿ ನಿಮಿತ್ತ ಆಗಬಾರ್ದು, ಇದು ಕಂಟಿನ್ಯೂ ಇರ್ದ ಇರ್ಬೇಕಿದು ಸ್ವಚ್ಛ ಇರ್ಬೇಕು, ಸ್ವಚ್ಛತಾ ಇರಬೇಕು. ಮತ್ತು ಇವತ್ತು ಶೌಚಾಲಯಗಳು ಇವತ್ತು ತೊಂದರೆ ಐತೆ ನಮ್ಮಲ್ಲಿ, ಎಲ್ಲೆಲ್ಲಿ ಶೌಚಾಲಯ ಇಲ್ಲಾಗಿತ್ತು ಆ ಕಡೆ ಇದು ಮಾಡ್ತಿದ್ರು, ಅದು ಹೋಗು ಬರೋರಿಗೆ ಸ್ವಲ್ಪ ಸ್ಮೆಲ್ ವಾಸನೆ ಅದು ಬರತ್ತಿತ್ತು. ಅದಕ್ಕೆ ನಾವು ನಾವೆಲ್ಲ ನಮ್ಮ ರವಿ ದರ್ಜಿ ಅವರು, ಸುಧೀರ್ ಮಾಯಪ್ಪಗಳವರು, ಮತ್ತು ಅಮೂಲ್ ಹಿರೇಮನಿ, ಬರ್ಕತ್ ಕಪ್ರೇಲ, ಆಮೇಲೆ ಮಹೇಶನ ಫಕೀರಿ ಅವರು, ಇವರು ಅಮೂಲನ ಅವರು, ಆಮೇಲೆ ಹನುಮಂತ ಗಾನ ಗಾಡಿಯವರು, ನಮ್ಮ ಫಾರೂಕ್ ಜಮಾದಾರ, ಆಮೇಲೆ ವಿವೇಕರವರು, ಆಮೇಲೆ ನಮ್ಮ ಇವರ ಎಲ್ಲರೂ ಕುಡ್ಕೊಂಡು ನಾವು ಇವಾಗ ಇದು ಮಾಡಿ ಎಲ್ಲಿ ಮಾಡ್ಬೇಕಾಗೈತಿ ಸಾಧ್ಯ ನಮ್ಮ ಫೌಂಡೇಶನ್ ವತಿಯಿಂದ, ನಮ್ಮ ಯುವಕರ ಫೌಂಡೇಶನ್ ವತಿಯಿಂದ ನಾವು ಹದಿನಾಲ್ಕು ಶೌಚಾಲಯ ಇವತ್ತು ಹುಡ್ಕ್ಯಾಡಿ ಅದನ್ನು ಇವತ್ತು ನಮ್ಮ ಎಲ್ಲ ಕಡೆ ಒಂದೊಂದು ನಿರ್ಮಿಸಿದೆವು, ಅನುಕೂಲ ಮಾಡಿಕೊಟ್ಟಿದ್ದೇವೆ ನಮಗೆ. ಆಮೇಲೆ ಅದು ಇವತ್ತು ಅವರಿಗೆ ಚಲೋ ಇವತ್ತು ಉಪಯೋಗ ಆಗ್ತೈತಿ ಅವರಿಗೆ. ಆಮೇಲೆ ಈಗ ಆ ಥರದಿಂದ ಸ್ವಲ್ಪ ಇದು ಅಂದ್ರೆ ಅವ್ರಿಗೂ ಇಲ್ಲಿದಲ್ಲಿ ಮನೆಯಲ್ಲಿ ಐತೆ ಅಂತ ಅವ್ರಿಗೂ ಒಂದು ಖುಷಿ ಐತೆ, ನಮಗೂ ಐತು. ಮತ್ತು ಏನು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವ್ರು ಏನು ಕನಸಿತ್ತು ಅದನ್ನೆಲ್ಲ ನಾವು ಮುಂದುವರ್ಸ್ಕೊತ ಹೊಂಟಿದ್ದೀವಿ. ಎಲ್ಲ ಇದೇ ಇದೆಲ್ಲರೂ ಮಾಡ್ಬೇಕಿದು, ಇದು ನಮ್ಗೆ ಇಲ್ಲಿ ಸೀಮಿತ ಆಗೋರು ಇದ್ರ ಇದ್ರದಿಂದ ಎಲ್ಲರೂ ಹಿಂಗೆ ಮಾಡ್ಕೋತ ಹೋದ್ರೆ ನಮ್ಮ ದೇಶ ಅದು ಮಂದಿ ನಮ್ಗೆ ಅವಕಾಶ ಕೊಟ್ಟಿದ್ರು.
ಎಷ್ಟು ಎಷ್ಟು ಶೌಚಾಲಯ
ಅದು ನಾವು ಯಾವುದೇ ಟೈಮ್ ವೇಸ್ಟ್ ಮಾಡುಲ್ದ ನಾವು ಪ್ರತಿ ನಿಮಿತ್ತ ಟೈಮ್ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಿದ್ದೆವು. ಮತ್ತು ನಮಗೆ ಈ ಥರ ಮುಂದೆ ಇದು ಬಂದ್ರು ಅದಕ್ಕೆ ನಮ್ಮಲ್ಲಿ ಎಲ್ಲ ಕಾಸ್ಟದ ಜನ ಇಲ್ಲಿದ್ದಾರೆ ಒಕ್ಕಟ್ಟಾಗಿ. ನಮ್ಮ ಜನ ಇಲ್ಲಿ ಅಲ್ಲಿ ಮಹಿಳಾ ಆಗಿರ್ಬೋದು, ಜೆಂಟ್ಸ್ ಎಲ್ಲ ಕಾಸ್ಟದ ಜನ ಇದ್ದಾರು. ಅವ್ರಿಗೆ ನಮ್ಮ ಜನ ಇಲ್ಲಿ ಚರ್ಚೆ ಮಾಡ್ಕೊಂಡೆ ಅದು ನಾವು ಕಷ್ಟ ಎಲ್ಲ ಮಾಡ್ಕೊಂಡು ನಿಲ್ ಮತ್ತೆ ನಿಲ್ಲಿಸ್ತೀವಿ. ಮತ್ತು ನಮಗೆ ಇಲ್ಲೇ ಕೆ ಅಂದ್ರೆ ಹಿಂಗೆ ಕೆಲಸ ಮುಂದುವರಿಬೇಕು, ಇವು ಇದು ಇದು ಆಗಬಾರ್ದು, ನಮಗೆಲ್ಲ ಇದು ಹಿಂಗೆ ಉಳಿಬಾರ್ದು. ಆ ಟೈಪ್ ನಾವು ಮಾಡ್ಕೋತ ಹೋಗ್ತೀವಿ. ನಮಗೇನು ಅಧಿಕಾರದ ಆಸೆ ಇಲ್ಲ, ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಂಗವಾಗಿ ನಾವು ಇಂದಿರಾನಗರದ ಎಲ್ಲ ಜನರಲ್ಲಿ ಸೇರಿದ್ದೇವೆ. ಯಾಕಪ್ಪ ಸೇರಿದ್ದೇವೆ ಅಂದ್ರೆ, ಇಲ್ಲಿ ಇಂದಿರಾನಗರದಲ್ಲಿ ಇರ್ತಕ್ಕಂಥ ಕೆಲವು ಬಡ ಜನರಿಗೆ ಆಮೇಲೆ ಅವರಿಗೆ ಒಂದು ಸವಲತ್ತನ್ನು ಕೊಡಬೇಕಂತ ನಾವು ಯೂತ್ ಐಕಾನ್ ನಮ್ಮ ಏನು ನಮ್ಮ ಯೂತ್ ಇದಿದೆ, ಫೌಂಡೇಶನ್ ಇದೆ, ನಾವೆಲ್ಲ ಹುಡುಗರೆಲ್ಲ ಸೇರಿ ಬಡ ಜನರಿಗೆ ಒಂದು ಶೌಚಾಲಯವನ್ನು ನಿರ್ಮಿಸಿಕೊಡ್ಬೇಕಂತ ಒಂದು ಒಂದು ಮೀಟಿಂಗ್ ಮಾಡಿದಾಗ ಆ ಮೀಟಿಂಗನ್ನು ಎಲ್ಲರೂ ಸೇರಿಕೊಂಡು ನಮ್ಮ ವಾರ್ಡಿನ ಮೆಂಬರ್ ಅಂತ ಶಾಬಿರಾನ್ ಜಮಾದ ಕಡೆ ಹೋಗ್ತೀವಿ.
ಜರ ಆಗ್ಯದ ಆಗ್ಯದ ಎಕ್ಸಾಕ್ಟ್
ಅಲ್ಲಿ ಹೋಗಿ ಅವ್ರ ಮುಂದೆ ನಾವು ಇದೊಂದು ಪ್ರಸ್ತಾವನೆ ಇಡ್ತೀವಿ. ನಮ್ಮ ಇಂದಿರಾನಗರದಲ್ಲಿ, ಈ ಸುಂದರವಾದ ಇಂದಿರಾನಗರದಲ್ಲಿ ಒಂದು ನಾಲ್ಕೈದು ಮನೆಗಳಿಗೆ ಬರೋ ಜನರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ.
ಸ್ವಲ್ಪ ಕೊಡ್ತೀನಿ ಮೈಕ್.
ಅವ್ರಿಗೊಂದು ಶೌಚಾಲಯ ವ್ಯವಸ್ಥೆ ಮಾಡಿಕೊಡುವಂತ ನಮ್ಮ ಶಾಬಿರಾನ್ ಜಮಾದಾರ್ ಕೇಳ್ತೀವಿ. ಆದ ತಕ್ಷಣ ಕೇಳಿದ ತಕ್ಷಣ ಕೆಲವೇ ದಿನಗಳಲ್ಲಿ ಅವರು ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿ ಎಲ್ಲ ಪರಿಶೀಲನೆ ಮನೆಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಕಾರ್ಯನ ಅವ್ರ ಕೈಯಿಂದ ಮುಖಾಂತರ ಮಾಡಿರ್ತಾರೆ.
ಜರ ಬರ್ತೇನೆ ಮೈಕ್ ಮ್ಯಾಲೆ ಸ್ವಲ್ಪ.
ಅವರಿಗೆ ನಮ್ಮ ಎಲ್ಲ ಯೂತ್ ಫೌಂಡೇಶನ್ ವತಿಯಿಂದ ತುಂಬ ಧನ್ಯವಾದನ ಹೇಳ್ತೇನೆ. Thank ಹದಿನೈದು ಶೌಚಾಲಯನ ಕಟ್ಟಿಸಿರ್ತೇವೆ.
ಎಷ್ಟು ಶೌಚಾಲಯ
ಸೊ ಇದೊಂದು ಸಂದರ್ಭದಲ್ಲಿ ನಮ್ಮ ಇಂದಿರಾನಗರದ ಎಲ್ಲ ಜನತೆ ಪರವಾಗಿ ಶಾಬಿರಾನ್ ಜಮಾದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ.
ಜರ ನಿಮಿಷ ಮೈಕ್.
ಎಲ್ಲ ಸಾವಿರನಗಳು ಎಲ್ಲಾ ಚಲೋ ಮಾಡ್ರಿ.
ಎಲ್ಲ ಗೆಳೆಯನ್ ಹುಡುಗರ.
ನಾ ಯಾವಾಗೂ ಕಾಂಗ್ರೆಸ್ ಪಕ್ಷದ ಕೈ ಅದೇನ್ರಿ. ನಾ ಯಾವಾಗ ನಾ ಯಾವಾಗೂ ಹಂಗೆ ಇರ್ತೇನ್ರಿ. ಹಿಂಗ ನಮಗ್ ಚಲೋ ಆಗಲ್ರಿ, ನಮ್ಮಂಗ ಎಲ್ಲಾ ಕಡೆ ಚಲೋ ಆಗಲಿ ಇಟ್ಟು ಬೇಡ್ಕೋತೇನ್ರಿ ನಾ.
ಈ ಶೌಚಾಲಯ ಮಾಡೋಕ್ಕಿಂತ ಮೊದಲು ತೊಂದ್ರೆ ಏನೇನಿತ್ತು?
ಹೋರಿ ಎಲ್ಲ ಸೋಯಾಗ ಐತ್ರಿ, ಈಗ ಚಲೋ ಆಗೈತ್ರಿ. ಮನಿ ಬಿ ಅವರೇ ಕಟ್ಟಿ ಕೊಟ್ಟಿದಾರ್ರಿ, ಎಲ್ಲಾ ಅವರೇ ಮಾಡಿದಾರ್ರಿ. ಇನ್ ಇದ್ರ ಮ್ಯಾಗ ನಾ ಹೇಳ್ರಿ.
ಕಾಂಗ್ರೆಸ್ ಪಕ್ಷದ ಜೈ.